ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ಆರೋಗ್ಯ ಇಲಾಖೆಯಲ್ಲಿ ಅನಾರೋಗ್ಯಕರವಾದ ವಾತಾವರಣ, ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಗಮನಿಸ್ತಾ ಇಲ್ವಾ ಅನ್ನುವಂತಹ ಹಲವು ಪ್ರಶ್ನೆಗಳನ್ನು ಹೊತ್ತು ಇವತ್ತೊಂದು ಚರ್ಚೆಯನ್ನು ಮಾಡ್ತಾ ಇದ್ದಾನೆ. ಕರ್ನಾಟಕ ರಾಜ್ಯ ಆರೋಗ್ಯ ಇಲಾಖೆ ಹಿರಿಯ ಮತ್ತು ಕಿರಿಯ ಆರೋಗ್ಯ ಸಹಾಯಕರ ನಿಗದಿತ ವೇತನ ಸಮಿತಿ ನಿವೃತ್ತ ಮತ್ತು ಸೇವೆಯಲ್ಲಿರ್ತಕ್ಕಂಥವ್ರು ಒಂದು ಸಂಘವನ್ನು ಮಾಡಿಕೊಂಡಿರ್ತಕ್ಕಂಥದ್ದು. ಆ ಸಂಘದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ BL Marutesh ಮೂರ್ತಿಯವರು ನಮ್ಮ ಜೊತೆಲಿದ್ದಾರೆ. ಅನೇಕ ವರ್ಷಗಳಿಂದ ಸಮಸ್ಯೆಗಳನ್ನು ಎದುರಿಸ್ಕೊಂಡು ಬರ್ತಾ ಇದ್ದಾರೆ. ಸಮಸ್ಯೆಗೆ ಪರಿಹಾರ ಸಿಕ್ಕಿಲ್ಲ. ಆರೋಗ್ಯ ಇಲಾಖೆಯಲ್ಲಿರುವಂತಹ ಕೆಲ ಅಧಿಕಾರಿಗಳು ಅನಾರೋಗ್ಯಕರವಾದ ವಾತಾವರಣವನ್ನು ಸೃಷ್ಟನೆಯನ್ನು ಮಾಡಿ ಕಡತ ಮುಂದುವರಿಯುತ್ತಲೇ ಇಲ್ಲ. ಆ ಕುರಿತಂತ ಆಗಿರ್ತಕ್ಕಂಥ ತೊಂದರೆ ಏನು ಅನ್ನುವಂಥದ್ದು ನಾವು ಜೊತೆ ಮಾತಾಡೋಣ. ಮಾರುತೇಶ್ ಮೂರ್ತಿಯವರಿಗೆ ತುಂಬ ಹೃದಯದ ಸ್ವಾಗತ.
ನಮಸ್ಕಾರ
ಸರ್, ಮೊದಲನೇದಾಗಿ ಏನು ನೀವು MSW ವ್ಯಾಕ್ಸಿನೇಟರ್ಗಳಿಗೆ ವೇತನ ನಿಗದಿಯಾಗಿಲ್ಲ, ಬರ್ತಾ ಇಲ್ಲ ಸರ್ಕಾರದಿಂದ, ಅನೇಕ ವರ್ಷಗಳಿಂದ ನೆನೆಗುದಿಯಲ್ಲಿದೆ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದೀರಿ. ಅದು ಯಾಕೆ ನೆನೆಗುದಿಯಲ್ಲಿದೆ, ಏನಾಗಿದೆ ಅನ್ನುವಂಥದ್ದನ್ನು ಒಂದಷ್ಟು ವಿವರವನ್ನು ಕೊಡಿ.
ಮಾನ್ಯರೇ, ಆರೋಗ್ಯ ಇಲಾಖೆಯಲ್ಲಿ ಈಚೆಗೆ ಸುಮಾರು 2 ವರ್ಷದಿಂದ ಈಚೆಗೆ ಬರ್ತಾ ಅಧಿಕಾರಿಗಳು ಒಬ್ಬರಿಗೂ ಇದರ ಅರ್ಥನೇ ಆಗಿಲ್ಲ. ಕಾರಣ ಅವ್ರಿಗೆ ಇದ್ರ ಮೇಲೆ ಏನು ಮಾಡಬೇಕು ಎಂಬುದನ್ನು ಕೇಳ್ತಿಲ್ಲ. ಆಮೇಲೆ ಇವರನ್ನೇ ಹಾಕಿದರೆ ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಅವರು ನಿರ್ದೇಶಕರ ಆದೇಶಕ್ಕೆ ಬೆಲೆ ಕೊಡ್ತಾ ಇಲ್ಲ. ಅದು ಮುಖ್ಯವಾದ ಇಂಪಾರ್ಟೆಂಟ್. ನಿರ್ದೇಶಕರು ಮೊದಲು ಈ ಆದೇಶಗಳು ಏನು ಕತೆ ಯಾವುದು ಎಂಬುದನ್ನು ಕರೆಸಿ ಹೇಳಿದ್ದಾರೆ. ನಾನು ಅವರಿಗೆ 15 ನಿಮಿಷದೊಳಗೆ ಪ್ರತಿಯೊಂದನ್ನು ವಿವರವಾಗಿ ಹೇಳ್ತೀನಿ, 15 ನಿಮಿಷ ಅವಕಾಶ ಕೊಡಿ ಅಂದರೂ ಕೂಡ ಈವರೆಗೂ ಅವರ ಅವಕಾಶ ಕೊಡದಲೇ ಸತಾಯಿಸ್ತಾ ಇದ್ದಾರೆ. ವಯಸ್ಸಾದ ನನಗೆ 91 ವರ್ಷ ವಯಸ್ಸು, ನಮ್ಮ ಇನ್ನೊಬ್ಬರು ಹಡಪದಂಬರ 90 ವಯಸ್ಸಾದ, ಇಷ್ಟು ವಯಸ್ಸಾದವರು ಬಡಕಮ್ಮದು ಕೇಳಿದರು. ಅಟ್ಲೀಸ್ಟ್ ಅವ್ರ ಕರ್ಟಿಸಿ ಸೇಕಿಗಾಗಿ ಹಿರಿಯರು ಬಂದಿದ್ದಾರೆ ಎಂಬುದರಿಂದಲೇ ಒಳಗಡೆ ಇದ್ದರೂ ಕೂಡ ಮೀಟಿಂಗ್ನಲ್ಲಿ ಹೋಗಿದ್ದಾರೆ ಅಂತ ಸುಳ್ಳು ಮಾತುಗಳನ್ನ ಹೇಳ್ತಿರ್ತಾರೆ. ಯಾರನ್ನಾದ್ರೂ ಕೇಳಿದ್ರೆ ಫೈಲ್ ಅಲ್ಲಿದೆ ಇಲ್ಲಿದೆ ಎಂದು ಸುತ್ತಾಡಿಸ್ತಾ ಇರೋದ್ರಿಂದ ಇದು ಅನಾರೋಗ್ಯಕರವಾದಕ್ಕಿಂತ ಎಂದು ಯಾವ ಇತಿಹಾಸದಲ್ಲೇ ಇಂಥ ಆರೋಗ್ಯ ಇಲಾಖೆಯಲ್ಲಿ ಇಂಥ ಪರಿಸ್ಥಿತಿ ಬರಬಾರ್ದು ಅಂತ ನಾನು ಹೇಳ್ತಾ ಇದ್ದೀನಿ.
ಈ ಹಿಂದೆ ಈಗ ನಿಮ್ಮ ಇಬ್ಬರ ಜೊತೆಲಿ ಇನ್ನೊಂದು 8 ಜನ ತೊಂದರೆ ಇದೆ ಅಂತೇಳಿ ಅಂತ ಒಂದಷ್ಟು ಪರಿಷ್ಕರಣೆಗೆ ಅವಕಾಶ ಆಗಿಲ್ಲ. ಒಂದು 8-9 ಜನದ ಮುಗಿದ್ರೆ ಏನು MSW ವ್ಯಾಕ್ಸಿನೇಟರ್ಗಳದೆಲ್ಲವೂ ಕೂಡ ಬಗೆಹರಿಯುತ್ತೆ ಅನ್ನುವಂಥದ್ದು ನಿಮ್ಮ ವಾದ ಇರ್ತಕ್ಕಂಥದ್ದು. ಹಿಂದಿನವರಿಗೆ ಎಷ್ಟು ಜನಕ್ಕೆ ಅಂದಾಜಾಗಿದೆ, ನಿಮಗೆ ಯಾಕೆ ಆಗ್ತಾ ಇಲ್ಲ, ಏನು ತೊಂದರೆ ಆಗಿದೆ ಅಂತ?
ಸುಮಾರು 8 ಜನಕ್ಕೆ ಮಾತ್ರ ಹಿಂದಿನ ಒಂದು ಅಲ್ಲಿ ಅದು ನಿರ್ದೇಶನಾಲಯದಲ್ಲಿ ವಿಭಾಗಗಳಲ್ಲಿ ಇರುವುದರಿಗೆ ಒಬ್ಬರಿಗೊಬ್ಬರಿಗೆ ಆಗದೇ ಇರೋದ್ರಿಂದ ಆ ಭಾಗದವ್ರು ನಮಗೆ ಬರಲ್ಲ, ಇವರಿಗೆ ಬರಲ್ಲ ಅಂಥೇಳಿ ಫೈಲ್ಗಳನ್ನ ಯಾರು ಮುಟ್ಟದಲ್ಲೇ ಇದ್ದು ಸುಮಾರು ತಿಂಗಳ ಕೆಳಗೆ ಕೂಡ ಫೈಲ್ಗಳಲ್ಲೇ ಇರ್ತದೆ, ಚಾಲನೆ ಇರ್ತಿಲ್ಲ. ನಾನು ಕೇಳ್ತಾ ಇರೋದೇನೆಂದರೆ, ನನಗೆ 15 ನಿಮಿಷ ಅವಕಾಶ ಕೊಟ್ಟರೆ ಪ್ರತಿಯೊಂದನ್ನು ವಿವರವಾಗಿ ವಿಚಾರ ಮಾಡ್ತೀನಿ. ಅದ್ರ ಮೇಲೆ ತಾವು ಸುಮಾರಷ್ಟು ಎಲ್ಲವರಿಗೂ ಕೇಳ್ತಾ ಇದ್ದೀವಿ, 15 ನಿಮಿಷ ಅವಕಾಶ ಕೊಡೋಕ್ಕೆ ಕೊಡಿಸಿ ಕೊಡಿಸಿ ಅಂತಂದರೆ ಕೆಲವರು ಹೆದರ್ತಾರೆ, ಕೆಲವರು ಉಡಾಫೆ ಮಾತಾಡ್ತಾ ಇದ್ದಾರೆ. ಹಿರಿಯರು ಬಂದಿದ್ದಾರೆ ಎಂಬುದನ್ನು ಲೆಕ್ಕನೇ ಇಲ್ದಂಗೆ ಮಾತಾಡ್ತಿರೋದ್ರಿಂದ ಮೊದಲು ನಿರ್ದೇಶಕರು ನನಗೆ ಮಾಡಬೇಕಾದ ಆದೇಶಗಳನ್ನ ಇಟ್ಕೊಂಡು ತಮ್ಮ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರೆಸಿದ್ದಾರೆ. ಅವ್ರ ಎದುರಿಗೆ ನಾನು ಪ್ರತಿಯೊಬ್ಬನ್ನು ಪ್ರತಿಯೊಂದು ಪ್ರಶ್ನೆಗೂ ಹಾಕಿ ಅವ್ರಿಗೆ ಉತ್ತರ ಕೊಡ್ತೀನಿ.
ಆದೇಶದ ಸಂಖ್ಯೆ ಏನಾರು ಇದೆಯಾ ನೀವು ಏನಾರು ಹೇಳಿದಾಗೆ?
ಸರ್ಕಾರಿ ಆದೇಶ ಸಂಖ್ಯೆ 334 HFW MSN 16/8/89 sir. ಅದೊಂದಕ್ಕೆ ನಾನು ಎಲ್ಲ ಬರೋದು ಅದರಲ್ಲೇ ಬರುತ್ತೆ. 16/8/89ರಲ್ಲಿ ಸರ್ಕಾರಿ ಆದೇಶ, ರಾಷ್ಟ್ರಪತಿಗಳ ಆದೇಶದ ಮೇರೆಗೆ ಆಗಿರೋ ಆದೇಶ 334ರಲ್ಲಿ MSW malaria service workers, vaccinators ಮುಂತಾದ ಹುದ್ದೆಗಳಿಗೆ ವೇತನ ಪರಿಷ್ಕರಣೆ ಮಾಡಿಕೊಡೋ ಅದರಲ್ಲಿ ಪೂರ್ಣವಾದ ಡೀಟೇಲ್ ಕೊಟ್ಟಿದ್ದಾರೆ. ಅದರಲ್ಲಿ ಕೆಲವರು ಅವರವರ ಲಾಭಕ್ಕೋ ಅಥವಾ ಇನ್ಯಾವುದಕ್ಕೋ ಗೊತ್ತಿಲ್ಲ, ಅಥವಾ ಯಾಕೆ ಏನಾದರೂ ಆಸೆ ಇಟ್ಕೊಂಡಿದ್ರು ಇರ್ಬೋದು, ಅದನ್ನು ನಾವು ಹೇಳೋಕ್ಕಾಗಲ್ಲ. ನಾನು ಕೇಳ್ತಾ ಇರೋ ಅವ್ರನ್ನ ಫಿಕ್ಸೇಷನ್ ಮಾಡಿಕೊಡಿ ಅಂತ ಕೇಳ್ತಿಲ್ಲ. ನನ್ನಲ್ಲಿ ಆದೇಶ ಇದೆ, ಇದು ತೋರಿಸಿ, ಇದು ಕರೆಕ್ಟಾ ಅಥವಾ ಅಲ್ಲ, ಎರಡಕ್ಕೂ ಉತ್ತರ ಬೇಕಷ್ಟೇ ನನಗೆ.
ಇದೇನಾದ್ರು ನೀವು ನ್ಯಾಯಾಲಯದವರೆಗೂ ಏನಾದ್ರು ಹೋಗಿದ್ದೀರಾ? ನ್ಯಾಯಾಲಯದಲ್ಲಿ ಏನಾರು ಆಗಿದೆಯಾ? ಆದೇಶ ಏನಾರು ಆಗಿದೆಯಾ ಅಥವಾ ಹೋಗುವಂಥ ಉದ್ದೇಶ ಏನಾರು ಇದೆಯಾ?
ನ್ಯಾಯಾಲಯದಲ್ಲಿ ಆದೇಶ ಆಗಿದೆ.
ಆಗಿದೆ.
ಆದೇಶದ್ದನ್ನು ನಿರ್ದೇಶನಾಲಯದಲ್ಲಿ ಹಾಳು ಮಾಡಿ ಹೋಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಇವರಿಗಿಲ್ಲ, ನನ್ನಲ್ಲಿದೆ, ಆದೇಶ ಮಾಡಿರೋದನ್ನು ನನ್ನಲ್ಲಿದೆ, ಅದನ್ನು ಬೇಕಾದ್ರೆ ತೋರಿಸ್ತೀನಿ ಆ ಥರ ಹೇಳಿದ್ರು ಕೂಡ ನಿರ್ದೇಶಕರು ಅದು ಯಾವ ಭಾವನೆಯಿಂದ ನಮ್ಮನ್ನು ಒಳಗಡೆ ಕರೆಸ್ತಾ ಇಲ್ಲ, ಫೋನ್ ಮಾಡಿದರೆ ಫೋನ್ ಎತ್ತಾ ಇಲ್ಲ, ಅಲ್ಲಿ ಒಬ್ಬ ಯಾರು ಇದಕ್ಕೆ ಬೆಲೆನೇ ಕೊಡ್ತಾ ಇಲ್ಲ.
ಹ್ಞೂ ಹ್ಞೂ
ಅಕಸ್ಮಾತ್ ನಾನು ಅವ್ರಿಗೂ ನಿರ್ದೇಶಕರಿಗೆ ಒಂದು ಹೇಳಿದೆ, ನಿರ್ದೇಶಕರೇ ನಾನು ಬರಬೇಕಾದ್ರೆ ವಿಧಾನಸಭೆ ವಿಕಾಸಸೌಧಕ್ಕೆ ಇಲ್ಲಿ ಬರಬೇಕಾದ್ರೆ ಅಕಸ್ಮಾತ್ ಬಿದ್ದು ತೀರೋದ್ರೆ you are the first, ನಿಮಗೆ FIR ಮಾಡ್ತೀನಿ ಅಂತಲೇ ಹೇಳ್ಬಿಟ್ಟಿದ್ದೀನಿ. ಧೈರ್ಯವಾಗಿ ಹೇಳಿದ್ದೀನಿ, ಇದು ನಿಮ್ಮ ಮೇಲೆ ಹಾಕ್ತೀನಿ, ನೀವೇ ಕಾರಣ ಅಂತ ಹೇಳ್ತೀನಿ ಅಂತ ಹೇಳಿದ್ರು ಕೂಡ ಅಮ್ಮ ನಿರ್ದೇಶಕರ ಬಗ್ಗೆ ಗಮನ ಹರಿಸಿಲ್ಲ, ನನಗೆ 15 ನಿಮಿಷ ಅವಕಾಶ ಕೊಟ್ಟಿಲ್ಲ. ಈಗಲಾದರೂ ನಿರ್ದೇಶಕರು ನಮಗೆ ಉನ್ನತ ಮಟ್ಟದ ಅಧಿಕಾರಿಗಳು ಈ ಬಗ್ಗೆ ಕ್ರಮ ತೆಗೆದುಕೊಂಡು ನನಗೆ 15 ನಿಮಿಷ ಅವಕಾಶ ಕೊಟ್ಟು ನಮ್ಮ ಇದನ್ನು ಪರಿಸ್ಥಿತಿಯನ್ನು, ನನಗೆ ಇನ್ನು ವಯಸ್ಸಾಗಿರೋದ್ರಿಂದ ಎಷ್ಟು ವರ್ಷ ಬರುತ್ತೆ ಗೊತ್ತಿಲ್ಲ, ದಯವಿಟ್ಟು ಇದೊಂದು ಕೊನೆಯ ಬೇಡಿಕೆ ಆಗಿರೋದ್ರಿಂದ ಪ್ರತಿಯೊಂದರಲ್ಲೂ ಬರ್ತೀನಿ ನಾನು ಕೊನೆ ಮನವಿ ಕೊನೆ ಮನವಿ ಅಂತೇಳಿ. ಅದನ್ನು ನಿರ್ದೇಶಕರು ನೋಡೋಕೆ ಗೋಜಿಗೆ ಹೋಗಿಲ್ಲ, ನಮ್ಗೆ ಉತ್ತರ ಕೊಡೋಕೆ ಗೋಜಿಗೆ ಹೋಗಿಲ್ಲ.
ಸರಿ, ಹಾಗಾದರೆ ಈಗ ನಿಮ್ಮ ಹೋರಾಟ ಏನಾದರೂ ಅವರೊಂದು 15 ನಿಮಿಷ ಚರ್ಚೆಗೆ ಅವಕಾಶವನ್ನು ಕೊಟ್ಟರೆ ಇರುವ ದಾಖಲೆಗಳನ್ನೆಲ್ಲವನ್ನೂ ಅವರಿಗೆ ತೋರಿಸಿ ಆದೇಶ ಮಾಡಿಸುವಂಥ ಪ್ರಯತ್ನ ನಿಮ್ಮದು ಕಡೆದಾಗೆ.
ಹೌದು ಹೌದು ಹೌದು, ಖಂಡಿತವಾಗಿಯೂ ನಿಮಗೆ ಅದು ಯಾಕೆಂದರೆ ಅವರು ಇದಕ್ಕಲ್ಲ ಅಂತ ಉತ್ತರ ಕೊಡಬೇಕು, ನಾನು ಹೌದು ಅಂತ ಕೊಡ್ತೀನಿ.
ಆಯಿತು.
ಅದಕ್ಕೆ ತಮ್ಮ ಸಮಸ್ತ ಸಿಬ್ಬಂದಿಗಳನ್ನ, ಬರೀ ನೀವೊಬ್ಬರೇ ಅಲ್ಲ, ಸಮಸ್ತ ಸಿಬ್ಬಂದಿಗಳನ್ನ ಸೇರಿಸಿ ಸಂಬಂಧಪಟ್ಟ ಪ್ರತಿಯೊಂದನ್ನು A to Z ಪ್ರತಿಯೊಂದು ಅಕ್ಷರ ಅಕ್ಷರ ಆಗಿ ನಾನು ವಿವರಣೆ ಮಾಡ್ತೀನಿ. ಇದರಲ್ಲಿ ಇಂಥ ತಪ್ಪು ಅಂತ ಹೇಳಿದರೆ ನಾನು ನನ್ನ ನಿವೃತ್ತಿ ವೇತನದ ಅನುದಾನ ಸರ್ಕಾರಕ್ಕೆ ಬಿಟ್ಕೊಡ್ತೀನಿ.
ವೀಕ್ಷಕರೇ, ಎಲ್ಲ ಇಲಾಖೆಗಳಲ್ಲೂ ಒಂದಲ್ಲ ಒಂದು ರೀತಿಯ ತೊಂದರೆಗಳಿರುತ್ತೆ ಅನ್ನುವಂಥದ್ದು ಒಂದು ಭಾಗ ನಮಗೆಲ್ಲರಿಗೂ ಗೊತ್ತಿದೆ. ಆದರೆ ಬಹುಮುಖ್ಯವಾಗಿ ಆರೋಗ್ಯ, ಇಡೀ ರಾಜ್ಯ ರಾಷ್ಟ್ರದ ಜನರ ಆರೋಗ್ಯವನ್ನು ಕಾಪಾಡ್ತಾ ಇದ್ದೇವೆ ಅಂತ ಹೇಳಿ ಅಂತ ನಾನು ದಿನೇಶ್ ಗುಂಡೂರಾವ್ ಅವರನ್ನು ಕೂಡ ನಾನು ಅಭಿನಂದನಿಸ್ತೇನೆ. ಯಾಕೆ ಅಂತಂದರೆ ಇತ್ತೀಚಿನ ದಿನಗಳಲ್ಲಿ ಆರೋಗ್ಯ ಇಲಾಖೆಗಳಿಗೆ ಒಂದಿಷ್ಟು ಸುಧಾರಿತವಾಗಿರ್ತಕ್ಕಂಥ ಕ್ರಮಗಳನ್ನು ಕೈಗೊಳ್ತಾ ಇದ್ದಾರೆ ಅನ್ನುವಂಥ ಮಾಹಿತಿಯ ಹಿನ್ನೆಲೆಯಲ್ಲಿ ನೋಡಿದಾಗ ಅವ್ರನ್ನ ಅಭಿನಂದಿಸಬೇಕಾಗತ್ತೆ. ಆದರೆ ಈ ಪ್ರಕರಣವನ್ನು ನೋಡಿದಾಗ ದಿನೇಶ್ ಗುಂಡೂರಾವ್ ಅವರೇ, ನೀವು ಆರೋಗ್ಯ ಸಚಿವರಾಗಿ ನಿಮ್ಮ ಸಿಬ್ಬಂದಿಯ ಇರುವಂಥವರು ಅನಾರೋಗ್ಯಕ್ಕೆ ಈಡಾದರೂ ಕೂಡ ಗಮನ ಹರಿಸ್ತಾ ಇಲ್ವಲ್ಲ ಅಂಥೇಳಿ ಅಂತ 91 ವರ್ಷದ ಹಿರಿಯರು BL Marutesh ಮೂರ್ತಿಯವರು, ಬಹುಶಃ ನಾವು ನೀವು ಅಷ್ಟು ವರ್ಷ ಇರ್ತೀವೋ ಇಲ್ಲೋ ಗೊತ್ತಿಲ್ಲ, ಈ ಮಾತು ಹೇಳೋದಕ್ಕೆ ಬೇಸರನೂ ಆಗ್ತಾ ಇರ್ಬೋದು ಅಥವಾ ಬೇಸರನೂ ಪಟ್ಕೊಳ್ಬೋದು, ಅದು ಪ್ರಶ್ನೆ ಬೇರೆ. 91 ವರ್ಷದ ಹಿರಿಯರು ಒಂದು ಸಂಘಟನೆಯನ್ನು ಮಾಡಿಕೊಂಡು ಅವ್ರು ಏನು ಕೇಳ್ತಾ ಇದ್ದಾರೆ, 15 ನಿಮಿಷ ಸಮಯಾವಕಾಶವನ್ನು ಕೊಡಿ, ಮಾಹಿತಿಯನ್ನು ಕೊಡ್ತೇನೆ, ಸರ್ಕಾರದ ಆದೇಶವನ್ನು ಕೊಡ್ತೇನೆ, ರಾಜ್ಯಪಾಲರು ರಾಷ್ಟ್ರಪತಿಗಳ ಆಜ್ಞೆಯನ್ನು ಮಾಡಿದ್ದಾರೆ, ಆದೇಶ ಮಾಡಿದ್ದಾರೆ, ಆ ಪ್ರತಿಯನ್ನು ನಿಮಗೆ ಕೊಡ್ತೇನೆ. ಸರ್ಕಾರದ ಆದೇಶದ ಜೊತೆಗೆ ಕೋರ್ಟ್ ಆದೇಶದ ಪ್ರತಿ ಆ ಇಲಾಖೆಯಲ್ಲಿ ಇಲ್ಲ, ನನ್ನ ಬಳಿ ಇದೆ, ನಾನು ಕೊಡ್ತೇನೆ ಮತ್ತೊಮ್ಮೆ ಅಂತ ಹೇಳಿದ್ರು ಕೂಡ 15 ನಿಮಿಷ ನಿಮ್ಮದೇ ಇಲಾಖೆಯೊಳಗೆ ಕೆಲಸವನ್ನು ಮಾಡಿ ನಿವೃತ್ತಿ ಪಡೆದಂತಹ ವ್ಯಕ್ತಿಗೆ ಅವಕಾಶ ಕೊಡಲಿಕ್ಕೆ ಆಗ್ತಿಲ್ಲ ಅಂತ ಹೇಳಿದ್ರೆ ಇದು ನಿಮ್ಮ ನಿಯಮವ, ಇದು ನಿಮ್ಮ ನೀತಿಯ ಮಾನವೀಯತೆಯೇ ಇಲ್ವಾ? ಆರೋಗ್ಯಕರವಾದ ವಾತಾವರಣವನ್ನು ನಿರ್ಮಾಣ ಮಾಡಬೇಕಾದಂತಹ ದಿನೇಶ್ ಗುಂಡೂರಾವ್ ಮತ್ತು ನಿರ್ದೇಶಕರುಗಳು ನಿಮ್ಮ ಇಲಾಖೆಗೋಸ್ಕರವಾಗಿ ಸೇವೆಯನ್ನು ಸಲ್ಲಿಸಿ ತಾವು ಅನಾರೋಗ್ಯಕ್ಕೆ ಈಡಾಗುವಂಥ ಪರಿಸ್ಥಿತಿಯನ್ನು ತಂದಂಥ ವ್ಯಕ್ತಿಗೆ 15 ನಿಮಿಷ ಚರ್ಚೆ ಮಾಡಲಿಕ್ಕೆ ಅವಕಾಶ ಕೊಡ್ತಿಲ್ಲ ಅಂದರೆ ಬಹುಶಃ ಇದು ಮಾನವೀಯತೆ ಇಲ್ಲದಲ್ಲೇ ಇರೋ ಅನ್ಬೇಕೋ ಅಥವಾ ಮೂರ್ಖತನದ ಪರಮಾವಧಿತನ ಅನ್ಬೇಕೋ ನನಗೆ ಗೊತ್ತಿಲ್ಲ. ಈಗ ತಕ್ಷಣವೇ 15 ನಿಮಿಷಗಳ ಕಾಲ ಮಾರುತೇಶ್ ಮೂರ್ತಿಯವರಿಗೆ, ಅಂದರೆ ಆ ಸಂಘಕ್ಕೆ ಒಂದು ಸಮಯವನ್ನು ನಿಗದಿ ಮಾಡಿ ಇರುವಂತಹ ಸಮಸ್ಯೆಗಳನ್ನು ಬಗೆಹರಿಸಿ, ಸಹಜ ಯಾವುದೇ ದಾಖಲೆಯನ್ನು ಕೇಳಿದ್ರೆ ನಮ್ಮಲ್ಲಿ ಲಭ್ಯವಿಲ್ಲ ಅಂತ ಕೊಡುವಂಥದ್ದು ಸಹಜವಾದರೂ ಕೂಡ ನಿಮ್ಮ ಬಳಿ ಲಭ್ಯವಿಲ್ಲದಿದ್ದರೆ ಇವರ ಬಳಿ ಲಭ್ಯ ಇರುತ್ತೆ. ಆ ಲಭ್ಯವಿರುವ ದಾಖಲೆಗಳನ್ನು ತೆಗೆದುಕೊಂಡು 8 ಅಥವಾ 9 ಜನರಿಗೆ ವೇತನ ಪರಿಷ್ಕರಣೆ ಆಗಬೇಕು, ಈಗಾಗಲೇ ನಿವೃತ್ತಿಯಾಗಿದ್ದಾರೆ. ಇನ್ನೊಂದು ಅಂತಂದರೆ ಮಾರುತೇಶ್ ಮೂರ್ತಿ ಮತ್ತು ಹಡಪದ್ರವರು ಏನು ಮನವಿಯನ್ನು ಕೊಡ್ತಾಯಿದ್ರು, 92 ವರ್ಷದ ಹಡಪದ್ರವರು ಈಗಿಲ್ಲ, ಅವರಿಗೆ ಹಿಂಬರಹ ಕೊಟ್ಟಿದ್ದೀರಿ. ಎಷ್ಟರ ಮಟ್ಟಿಗಿದೆ ನೋಡಿ, ಬದುಕಿರುವವರಿಗೆ ಹಿಂಬರಹವನ್ನು ಕೊಡ್ರಿ ಅಂತ ಹೇಳಿದ್ರೆ ಸತ್ತವರು ಹಿಂಬರಹ ಕೊಡುವಂತಹ ನಿಮ್ಮ ನಾಚಿಗೇಡಿನ ಸರ್ಕಾರದ ಅಧಿಕಾರ ನಿಜಕ್ಕೂ ಅವಮಾನಕರ. ಈಗಲಾದರೂ ಸರಿಪಡಿಸಿ ಅನ್ನುವಂಥ ಆಶಯದೊಂದಿಗೆ ಇವತ್ತಿನ ಈ ಒಂದು ಸಣ್ಣ ಕಾರ್ಯಕ್ರಮವನ್ನು ವಿಶೇಷವಾಗಿ ನಾನು ಬಿತ್ತರವನ್ನು ಮಾಡ್ತಾ ಇದ್ದೇನೆ. ಮತ್ತೆ ಇದನ್ನು ನಾನು ಆಗಾಗ್ಗೆ ಆಗಾಗ್ಗೆ ನೀವು 15 ನಿಮಿಷ ಸಮಯ ಕೊಡುವವರಿಗೆ ಒತ್ತಡವನ್ನು ಮಾಡುವುದರ ಜೊತೆಗೆ ವಿಶೇಷ ವರದಿಯನ್ನು ಪ್ರಕಟ ಮಾಡ್ತೇನೆ ಅಂತ ಹೇಳ್ತಾ ಈ ವಿಷಯ ಶೀಘ್ರಾತಿ ಶೀಘ್ರದಲ್ಲಿ ಬಗೆಹರಿಸಿ. 91 ವರ್ಷದ ವಯೋಮಾನದವರು ವಿಕಾಸಸೌಧಕ್ಕೆ ಬರೋಕ್ಕಾಗತ್ತಾ, ವಿಧಾನಸೌಧಕ್ಕೆ ಬರೋಕ್ಕಾಗತ್ತಾ, ಆನಂದರಾವ್ ಸರ್ಕಲ್ಗೆ ಬರೋಕ್ಕಾಗತ್ತಾ ಅನ್ನುವಂಥದ್ದನ್ನು ಆಲೋಚನೆಯನ್ನೂ ಮಾಡದ ನೀವುಗಳು, ದಾಖಲೆಗಳನ್ನು ಪರಿಶೀಲಿಸದ ನೀವುಗಳು ಇನ್ನೇನು ಜನರ ಆರೋಗ್ಯವನ್ನು ನೋಡಿಕೊಳ್ಳಬಲ್ಲಿರಿ ಎನ್ನುವ ಪ್ರಶ್ನೆಯೊಂದಿಗೆ ಇವತ್ತಿನ ಈ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.